ಏ ನಮ್ಮವ್ವ, ಆಲೆ ಸೀರೆ ಕಳ್ದ ಬಂದೆ, ಎಷ್ಟು ಚಂದ ಕಾಣಕತ್ತಿದ್ದೆ ಆ ಸೀರೆ ಒಳಗ. ಇನ್ನೊಂದ್ ಸ್ವಲ್ಪ ಹೊತ್ತು ಉಟ್ಕೋಬೇಕಿಲ್ಲ? ಸೀರೆ ವಜ್ಜಾಗೈತಿ ಸೀರೆ ವಜ್ಜಾಗೈತಿ ಅಂತೆ ಅಲ್ಲಿಂದ ಒದ್ದಾಡ್ಕೊಂತ ಬಂದೋಳ್ರಿ. ಈಗಿನ ಹೆಣ್ಮಕ್ಳಿಗೆ ಸೀರೆ ಅಂದ್ರ ಮೈಯಾ ಚುಚ್ಚದಂಗ ಕವನವ, ಈ ಒಂದು ಭಗವ ಅಂತಾವ್ ಹಾಕೊಂಡು ಎದ್ದು ಬಿಡ್ತಾವ್. ಅಮ್ಮ ಅದು ನೀವು ಉಟ್ಕೊಂಡು ಉಟ್ಕೊಂಡು ಅಭ್ಯಾಸ ಇರ್ತೈತಿ, ನನಗ ಅದು ಒಂಥರ ಗಾವನ ಅನಿಸ್ಲಿಲ್ಲ. ನೂರ ಎಂಟು ಪಿನ್ ಹಾಕೊಂಡಿದ್ಲು ಸೀರೆಯಾಗ, ನಡ ಕಾಣ್ತೈತಿ ದುಬ್ಬ ಕಾಣ್ತೈತಿ ಅಂತೇಳಿ. ಅಯ್ಯಯ್ಯೋ ಹೆಚ್ಚಿನ ಸೆಡಗ್ರ ಐತಿ. ಆ ಸೀರೆ ಉಟ್ಕೊಂಡ್ರ ಅಂದ್ರೆ ಈಗಿನ ಯಾರು ಬರೀ ತಿದ್ಕೊಳೋದಾಗತ್ ನೋಡ್ರಿ ಅತ್ತಿಯಾರ. ಅದು ಮಾತ್ರ ಕರೀನ. ಚೈತ್ರವ, ಯಾವ ಚೈತ್ರವ ಬಾಯಿಲೆ ಹೇಳಮ್ಮ. ಪರಶುರಾಮನ್ ಕಳಿಸ್ಬೇಕು, ಅನ್ನ ಮಾಡಂತ ಇದ್ವಲ್ಲ, ಅನ್ನ ಮಾಡಿ ಇಲ್ಲ? ಹ್ಮ್ ಮಾಡಿಟ್ಟಿನಿ. ಅಂದಂಗ ನಿಮ್ ಚಿಗವ ರೇಣವ ಎಲ್ಲಿ ಕಾಣವಲ್ರಲ್ಲ? ಅಮ್ಮ ನೀವು ಎಲ್ಲಮ್ಮ ಗುಡ್ಡಕ್ಕೆ ಹೋದ್ರಲ್ಲ, ಹೋಗಿಂದ ಒಂದ ಎರಡು ತಾಸಿಗೆ ಜಳಕ ಪಳಕ ಮಾಡಿ ಊಟ ಮಾಡಿ ರೇಣಕ್ಕ ಚಿಗವ ಎಲ್ಲೇ ಹೋದ್ರವ್ರು. ನಿನ್ನ ಮುಂದೆ ಹೇಳಿಲ್ಲ ಅವ್ರು ಎಲ್ಲಿ ಹೊಕ್ಕೀನಿ ಅಂತೇಳಿ? ಇಲ್ಲ, ನಾನ ಎಲ್ಲಿ ಹೊಂಟೀನಿ ಅಂತ ಕೇಳಿದ್ನ್ಯಾ, ಚಿಗವ್ವ ಬಾಯಿ ಬಂದಂಗ ಬೀರ್ಲು, ಹೊರಗೆ ಹೋಗುಂದಾಗ ಎಲ್ಲಿ ಅಂತೇಳಿ ಅಡಬಾಯಿ ಹಾಕಿದೇನ ಅಂತೇಳಿ ನಾ ಅಷ್ಟಕ್ಕೆ ಸುಮ್ಮ ಬಿಟ್ಟೆ. ಏನು ಗಣಂದಾರಿ ಕೆಲಸ ಮಾಡ್ಯಾರ ತಾಯಿ ಮಗಳು, ಚಲೋ ಕೆಲ್ಸಕ್ಕೆ ಹೊಂಟಿದ್ಲು ಅಂತ ನಾ ಇರ್ಬೇಕಿತ್ತು ಹೇಳ್ತಿದ್ದೆ. ಮನಿ ಬಂದಾರ ಏನಿಲ್ಲ? ಇನ್ನೂ ಮನೆಗೆ ಬಂದಿಲ್ಲ ಅವರು. ಹೊತ್ತು ಮುಣಿಗೈತಿ, ಮನಿ ಬರ್ಬೇಕನ್ನೋ ಖಬರ್ ಇಲ್ಲ ನೋಡು. ಇನ್ನೂ ಎಲ್ಲಿ ಹರಿಗಾಡಕ್ ಹೋಗಿದ್ದಾರ? ಆ ಕಬರ್ಗಿಬ್ರಿಗೆ ಐತೆ ನೀವು ಕಬರ್ಗಿಡಿಗಳಿಗೆ? ಅಮ್ಮ ಮತ್ತ ರೊಕ್ಕದ್ದು ಆ ಅವ್ರು ಅದಾರೋ ಏನಿಲ್ಲೋ ಪಾಪ, ಮತ್ತ ಅವ್ರಿಗೆ ಏನ್ ಕಷ್ಟ ಐತೋ ಏನೋ ಯಾರಿಗ್ ಗೊತ್ತ. ಮಾಡಿದ್ದು ನಾವು ಮಾರಾಯ, ಗಂಡಸರ್ನ ಹಿಂದಕ್ಕೆ ಸರಿಸಿ ಏನು ತಾಯಿ ಮಗಳು ಹಿರಿಯತನ ಮಾಡಿ ನೋಡಿ ಗಣಭೋಸಕತ್ತಾರ ನೋಡು. ಹೋಲ್ ಬಿಡ್ರಿ ಅತ್ತಿಯಾರ, ಇನ್ನೇನ ಬರ್ತಾರ. ಪರವಾ ನಿಮ್ ಚಿಗವ ಫೋನ್ ಹಚ್ಬೇಕಿಲ್ಲ? ನಾ ಹಚ್ಚಿದ್ದೆ ಅಜ್ಜನ್ ಫೋನ್ ತಗೊಂಡು, not reachable ಅಂತ ಬರಾಕತ್ತೈತೆ ಅವ್ರದ್ದು ಫೋನ್. ಎರಡ್ ಸಲ ಹಚ್ಚಿದ್ದೆ, ಅಜ್ಜ ಹಚ್ಚಿ ನೋಡ್ಬೆ ಎಲ್ಲದಾರ ನಿಮ್ ಚಿಗವ್ರನ್ನ ಹಚ್ಚಿದ್ನ್ಯಾ, not reachable ಅಂತ ಬರಾಕತ್ತೈತಿ. ಎಲ್ಲಿ ಹೋದ್ಲ ಏನ ಹರೇದ ಮಗಳನ್ನ ಕಟ್ಕೊಂಡು ಹುಚ್ಚಬರ್ಗಿ. ನಿಮ್ ಕಾಕ ಬಂದಿಲ್ಲನ? ಕಾಕ ಇನ್ನೂ ಬಂದಿಲ್ಲ. ಏನಾತ ಏನ್ ಕತಿನ ಯವ್ವ, ಮತ್ತ ದಿನ ಅಂತಾರಲ್ಲೇವ, ಸಿಟ್ ನೆಳಕ ಏನ್ ಕಿನ್ನಾರ ಮಾಡ್ಕೊಂಡವನ ಅಂತೀನಿ ನಾನು. ಅಮ್ಮ ಅಂಥದ್ದು ಕೆಟ್ಟದ್ದೆಲ್ಲ ಯೋಚನೆ ಮಾಡಬೇಡ, ಹಂಗೆಲ್ಲ ಮಾ ಏನು ಆಗಿರಂಗಿಲ್ಲ. ಹ್ಮ್ ನಾನು ಎಲ್ಲವನ್ನ ಹತ್ರ ಅದನ್ನ ಕೇಳ್ಕೊತೀನಿ. ಹೋರಿ ನೈವೇದ್ಯ ಮಾಡ್ಕೊಂಬರ್ರಿ, ಪರಶುರಾಮನ್ ಕಳ್ಸುನ್. ಎಲ್ಲ ಕುಡ್ದಾಗ ನಾನು ಏನೂ ತಂದಿಲ್ಲ ಹೋದಿಲ್ಲ ನೀವು? ಬಳಿ ಸರ ಏನೂ ತಂದೇ ಇಲ್ಲ, ನನಗೆ ಗೊತ್ತೈತಿ. ನೀ ಜಗಳ ಮಾಡ್ತಾಳಂತೆ ಗೊತ್ತಿದ್ದು ಎಲ್ಲ ತಂದತಿ. ಪರಶುರಾಮನ್ ಕಳ್ಸು ಮಟ ಅದನ್ನೇನು ಬಿಚ್ಚು ಹಂಗಿಲ್ಲವ. ಹಾ ಹಿಂದೆಗಡೆ ನಿನಗೆ ಕೊಡ್ತತಂತ, ನಿನಗ ಆ ರೇಣುಗ ಎಲ್ಲ ತಗೊಂಡ ನಿಮ್ಮ ಅಕ್ಕ. ರಶ್ಮಿಗೂ ತಗೊಂಡ ನೋಡು, ತನಗ ಏನು ತಗೊಲಿಲ್ಲ. ಎಲ್ಲಾರ್ಗಿ ತಗೊಂತತಿ, ತನಗ ತಗೊಂಡಂಗಿಲ್ಲ ನಿಮ್ಮ ಅಕ್ಕ. ತ್ಯಾಗಮಯಿ Parakka ಅಂತ ಹೆಸರು ಇಡ್ಬೇಕಿತ್ತು ನೋಡು ನಮ್ಮ ಅಕ್ಕಗ. ಬರೀ Parakka ಅಂತ ಇಡ್ಬಾರ್ದಿತ್ತು, ತ್ಯಾಗಮಯಿ ಅಂತ ಇಡ್ಬೇಕಿತ್ತು ನೋಡಿ ಅವ. ಏ ನಾ ಏನು ಹೊರಗೆ ಹೋಗಂಗಿಲ್ಲ ಬಿಡಂಗಿಲ್ಲ, ಎಷ್ಟು ತಗೊಂಡವು ಒಂದು ಡಬ್ಬಿ ಬಳಿ ತುಂಬ್ಯಾವು, ಅವ್ನೇನ್ ಮಾಡುದು, ಅದಕ್ಕೆ ತಗೊಲಿಲ್ಲ ನಾನು. ಅಷ್ಟಕ್ಕೂ ಬಳಿ ಹಾಕೊಂಡಂಗೆ ಇಲ್ಲ ನಾನು. ಹ್ಮ್ ಹ್ಮ್ ಮಾತು ಹೇಳ್ಕೊಂತ ಕುಂತ್ರ ಹೊತ್ತಾಗತ್ತ. ಹೋಗು ಅಣ್ಣ ಒಂದಿಟ್ಟು ಬೆಲ್ಲ ಹಾಕೊಂಬರೋಗು.
ಸುಮಿತ್ರಿ, ನೀ ಹೋಗಿ ಧೂಪ ತೊಂಬರೋಗು, ನಾನು ಇದನ್ನ ತೊಗೊಂಬರ್ತೀನಿ ಚೌರನ. ನಮ್ಮ ಕಡೆ ಎಲ್ಲ ಗುಡ್ಡಕ್ಕೆ ಹೋಗಿ ಬಂದ್ಮೇಲೆ ಪರಶುರಾಮನ್ ಕಳ್ಸೋದು ಅಂತ ಮಾಡ್ತಾರೆ. ಒಬ್ಬೊಬ್ರು ಸಂಜೆ ಮುಂದೆ ಮಾಡ್ಬಿಡ್ತಾರೆ ಬಂದ ದಿನಾನ. ಯಾಕಂದ್ರ ಪರಶುರಾಮನ್ನ ಬಹಳ ಹೊತ್ತು ಇಟ್ಕೋಬಾರ್ದು ಅಂತಾರ. ಅಂದ್ರ ನಾವು ಜಾತ್ರೆಗಿದ್ದ ಲಗುನ ಬಂದ್ರ ಲಗುನ ಪರಶುರಾಮನ್ ಕಳಿಸ್ಬಿಡ್ತೀವಿ, ಇಲ್ಲ ಅಂದ್ರ ಮರುದಿನ ಬೆಳಗ್ಗೆ ಲಗುನ ಎದ್ದವ್ರನ್ನ ಪರಶುರಾಮನ್ ಕಳಿಸ್ತೀವಿ. ಪರಶುರಾಮನ್ ಕಳ್ಸಾಕ ಒಬ್ಬೊಬ್ರು ಶಾಗಿ ನೈವೇದ್ಯ ಮಾಡ್ತಾರ, ಆ ಒಬ್ಬೊಬ್ರು ಅನ್ನ ಬೆಲ್ಲ ನೈವೇದ್ಯ ಮಾಡ್ತಾರ. ನಮ್ಮ ಮನ್ಯಾಗ ಅನ್ನ ಬೆಲ್ಲ ನೈವೇದ್ಯ ಮಾಡ್ತಾರೆ ನೋಡ್ರಿ. ಇದನ್ನೆಲ್ಲ ಯಾಕೆ ತೋರ್ಸಕತ್ತೀನಂದ್ರ ಈಗಿನ ಮಕ್ಕಳಿಗೆ ಈಗಿನವ್ರಿಗೆ ಸ್ವಲ್ಪ ಇವೆಲ್ಲ ಗೊತ್ತಿಲ್ಲ, ಅದಕ್ಕೆ ಈ ತರ ಒಂದು ಪದ್ಧತಿ ಐತಿ ಅನ್ನೋದಕ್ಕೆ ನಾ ಇದನ್ನೆಲ್ಲ ತೋರ್ಸಕತ್ತೀನಿ. ನಮ್ಮ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗ ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡಿರಿ, ಒಂದೊಂದ್ಸತಿ ನನಗೆ ರಿಪ್ಲೈ ಮಾಡಿರಕ್ಕಾಗಿರಂಗಿಲ್ಲ, ಇಲ್ಲೇ ಹೇಳ್ಬಿಡ್ತೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಕಾಮೆಂಟ್ ಮಾಡಿದವರಿಗೆ. ಕೆಲವೊಬ್ರು ಅಂತಾರ ಹಾಯ್ ಹೇಳ್ರಿ ಅಂತ ಅಂತಾರ. ಹಾಯ್ ಹೇಳ್ಕೊತ ಕೂತ್ನಿ ಅಂದ್ರೆ ಎಲ್ಲರೂ ನಮಗೂ ಹಾಯ್ ಹೇಳ್ರಿ ಹೇಳ್ರಿ ಅಂತಾರ. ಮತ್ತು ಅದಕ್ಕಂತೇಳಿನ ವಿಡಿಯೋನ ಇನ್ನೂ ಉದ್ದ ಮಾಡ್ಬೇಕಾಗತ್ತೆ, ಅದಕ್ಕೆ ಯಾರಿಗೂ ಹೇಳಿರಂಗಿಲ್ಲ, ಬೇಸರ ಮಾಡ್ಕೋಬೇಡ್ರಿ. ಹಂಗ ಹೊಸ್ದಾಗಿ ಯಾರ್ಯಾರ ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಉದೋ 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 ಪರಶುರಾಮ ನಿನ್ನಾಲ್ಕುದೋ ಉಧೋ ಉಧೋ ಜವಳಬಾಯಿ ಸತ್ಯವ ನಿನ್ನಾಲ್ಕುಧೋ ಉಧೋ ಉಧೋ ಪರಶುರಾಮ ಹೋ ಬರಪ್ಪ. ಈ ಪರಶುರಾಮನ್ ಎದಕ್ಕೆ ಕಳ್ಸರ ಯಮ್ಮ? ಪರಶುರಾಮ ಹಿಂದಿಂದ ಬಂದಿರ್ತಾನಂತ ನಮ್ಮನ್ನ ಕಾಕೊಂತ, ಅದಕ್ಕ ಪರಶುರಾಮನ್ ನಾವ ಸಿಟ್ಟು ಬಾಳಲ್ಲ, ಅದಕ್ಕ ಹೊಳ್ಳಿ ನಿನ್ನ ಸ್ಥಾನಕ್ಕೆ ಹೋಗಪ್ಪ ಅಂದ್ರ ನಿನ್ನ ಸ್ಥಳಕ್ಕೆ ಹೋಗಪ್ಪ ಅಂತೇಳಿ ಅವನ್ನ ಕಳ್ಸೋದು, ಅದಕ್ಕ ಪರಶುರಾಮನ್ ಕಳ್ಸೋದು ಅಂತಾರವ. ನನಗ ಇಷ್ಟು ಗೊತ್ತೈತಿವ, ಇಷ್ಟು ಹೇಳ್ತೀನಿ. ಮತ್ತ ನೀವು ಈಗ ತಿಳುವಳಿಕಿದ್ದಾರೋ ಅದೇನ ಫೋನ್ಯಾಗ ಅದೇನೋ ಗೂಗಲ್ ಪಾಗಲ್ ಅಂತ ಚೆಕ್ ಮಾಡ್ತೀರಲ್ಲವ, ಮಾಡ್ಕೊಂಡು ಕೇಳ್ಕೊರಿ. ನನಗೆ ಗೊತ್ತಿದ್ದದ್ ನಾ ಹೇಳ್ತೀನಿ. ನೈವೇದ್ಯ ಮಾಡ್ರಿ. ಹಾ, ಧೂಪ ಹಾಕೊಂಬಂದಿರಿಲ್ಲ, ಬೆಳಗ್ರಿ ಅದನ್ನ. ಚರಿಗಿಲಿ ನೀರು ತಂದಿರಿಲ್ಲ, ಆ ಚರಿಗೆ ನೀರು ಹೊರಗೆ ಸುರಿ ಬಿಡ್ರಿ. ಹ್ಮ್ ನಡ್ರಿ ಒಳಗೆ ಹೋಗುನು. ನಮ್ಮ ಎಲ್ಲಮ್ಮ ತಾಯಿ ನೀನೇ ಕಾಪಾಡುವ, ಪರಶುರಾಮ ನೀನೇ ಕಾಪಾಡಪ್ಪ. ಪರಶುರಾಮನ ಸಿಟ್ಟು ಯಾರಿಗೂ ಇರಬಾರ್ದು ಜಗತ್ನ್ಯಾಗ, ಅವನಷ್ಟು ಸಿಟ್ಟ ಯಾರಿಗೂ ಇಲ್ಲಂತ. ಈಗ ಪಳಾರ್ ಗಂಟೆ ಬಿಚ್ಚ್ರಿ, ಬಿಚ್ಚಿ ಆ ದೇವ್ರ ಮುಂದೆ ಇಡ್ರಿ. ಇಟ್ಟು ಅವ ಏನು ಬಳಿ ಪಳಿ ತಂದತ್ಲ ಅವನು ಇಡ್ರಿ. ನಾ ಮುಂಜಾನೆ ಎದ್ದು ನಿಮ್ಗೆ ಯಾರ್ಯಾರಿಗೆ ಕೊಡ್ಬೇಕು ಅನಿಸ್ತತ್ಲ ಹೋಗಿ ಕೊಟ್ಟು ಬರ್ರಿ. ಆಯವ ಹ್ಞೂ ರೀ ಅತ್ತಿ.
ಓ, ಎಲ್ಲ ಗುಡಕ್ಕೆ ಹೋಗಿ ಬಂದ್ರೇನ್ ಬೇ? ಯಾವ ಬಂದ್ರಿ ಬೇ?
ಈಗ ಒಂದು ತಾಸಾತ ಪರಶುರಾಮನ್ ಕಳ್ಸಿದೀವಿ ನೋಡು. ಇವ್ರೆಲ್ಲದಾರ ಸರೋಜಿಯರು? ಫೋನ್ ಹಚ್ಚಿದ್ದೇನ ಯಪ್ಪ? ಹೊತ್ತಾತು. ಫೋನ್ ಹಚ್ಚಿ ಎಲ್ಲೆಲ್ಲದವನ್ ನೋಡು, ಮತ್ತೆ ಏನಾರ ಮಾಡ್ಕೊಂಡು ಗಿಡ್ಕೊಂಡವ ಯಪ್ಪ.
ಅವ್ರಿಗೇನು ಕೆಟ್ಟಬಾಣಿ ಆಗಂದಿ? ಆಕಿ ಸಾಯಿ ಜನ್ಮ ಮಾಡಿ ನನ್ನ ಹೆಂಡತಿದ. ಅಯ್ಯ, ಅಷ್ಟು ಸುಲಭ ಆಗಿ ಸಾಯಂಗಿಲ್ಲ ಬೇ. ನೀ ಅಂಥದ್ದು ಏನು ತಲೆಯಾಗ ಇಟ್ಕೊಳಕ ಹೋಗ್ಬೇಡ. ಫೋನ್ ಹಚ್ಚಿದ್ದೆ, not reachable ಇಟ್ಕೊಂಡಾಳ. ಸರೋಜಿ ಯಾರನ್ನಾರ ಸಾಯಿ ಹೊಡ್ತಾಳ ಹೊರತಾಗಿ ತಾ ಸಾಯಂಗಿಲ್ಲ. ಹೊಟ್ಟೆಸ್ತತಿ ಊಟಕ್ಕೆ ಕೊಡ್ನಾಡ್ರಿ.
ಹಂಗಂದ್ರೆ ಹೆಂಗಪ್ಪ, ಹರಿಯರ್ ಹೆಣ್ಮಗಳು ಕರ್ಕೊಂಡು ಹೋಗ್ಯಾಳ, ಎಲ್ಲಿ ಹೋದ್ಲು ಏನಾದ್ಲು ಏನ ಕತಿನ?
ಇನ್ನೊಂದು ತಟಕ್ಕೆ ಫೋನ್ ಹಚ್ಚು, ಎಲ್ಲಿ ಹೋಗ್ಯಾಳ ನೋಡು.
ಮೊದ್ಲೇಕ ಊಟಕ್ಕೆ ಕೊಡ್ನಾಡ್ರಿ, ಹಿಂದೆಗಡೆ ಹಸ್ತೀನಿ ಅಂತ. ಅಲ್ವೇ ಅವ್ವ, ನಾನ ಫೋನ್ ಹಚ್ಬೇಕನ? ನಾ ಇಂತಲ್ಲದೀನಿ ಏನು ಎತ್ತ ಒಂದೀಟ್ರ ಹೇಳ್ತಾಳ ಆಕಿ. ಈಕಿ ಕೈಯಾಗ ಹಿರಿತನ ಕೊಟ್ಟಿದ್ದಕ್ಕೆ ಏನೇನ ಮಾಡಿಟ್ಲಿ ನೋಡ್ಬೇ ಅವ್ವ. ನಾನು ಹೊಸ್ದಾಗಿ ಲಗ್ನ ಆಗಿ ಬರಾನ ನಾ ಆಕಿನ ಮೂಲ್ಯಾಗ ಕುಂದ್ರಸ್ತಿದ್ದೆ, ನೀನ ಹೋಗ್ಲಿ ಬಿಡೆಯಪ್ಪ ಮಣಿ ಹೊಡಿತೈತಿ ಹೊಡಿತೈತಿ ಮಣಿ ಅಂತೇಳಿ ಅಂದಿ. ಈಗ ನೋಡಕಿನ ಸದ್ರ ಕೊಟ್ಟಿದ್ದಕ್ಕ ಈಗ ಎಲ್ಲಿ ತಂದು ನಿಂದ್ರಸಿದ್ಲ ನಮ್ಮನ್ನ.
ಯಪ್ಪ ಅಂಗಳದ ಮಾತಾಡ್ಬೇಡ, ನಡಿ ಒಳಗೆ ಹೋಗುನು. ಹ್ಞೂ ನಮಗೂ ಆಗ್ಲಾರ್ದಾರು ಜಗ್ಗ ಮಂದಿ ಅದಾರ, ಮತ್ತು ಒಂದು ಒಂಬತ್ತು ಮಾತಾಡ್ತಾವ, ನಡಿ ಒಳಗೆ ಹೋಗಿ ಮಾತಾಡೋನು. ಫೋನ್ ಹಚ್ಚಿದಾಗ ಮತ್ತು ಸೀರೆ ಕಳ್ಸಿದ್ರಲ್ಲ ಅಂತೇಳಿ ನನ್ನ ಸೊಸಿ ಅಂದ್ಬಿಟ್ರೆ ಮತ್ತು ನಾ ಕಳ್ಸಿಲ್ಲ ಅಂದ್ರೆ ಅದನ್ನು ಸಿಟ್ಟು ಮಾಡ್ಕೊಂತತಿ, ಬ್ಯಾಸರ ಮಾಡ್ಕೊಂತತಿ. ಫೋನ್ ಹಚ್ಚಿ ಹೇಳ್ತೀನಿ ಹಿಂಗೆ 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 ಅಂತೇಳಿ ನಮ್ಮ ಚಂದ್ರುಗ. ಫೋನ್ ತೆಗಿಯಲ್ದಲ್ಲ ಈ ಹುಡುಗ, ಏನು ಊಟಕ್ಕೆ ಹೋಗ್ಯಾನೇನು? ಹ್ಞೂ ತಡಿ, ಇನ್ನೊಮ್ಮೆ ಹಚ್ಚಿ ಬಿಡ್ತೀನಿ. ಹ್ಞೂ ಏನು ಮುತ್ತ ಅಕ್ಕ ಊಟ ಆತನ? ಹ್ಞೂ ನಾ ಶಾರಕ್ಕ ಊಟ ಆತ್ ನೋಡು, ನಿಮ್ದು ಊಟ ಆತ? ಹ್ಞೂ ಇಷ್ಟು ಲಗುನ ಅಯ್ಯೋ? ನನ್ನ ಸೊಸಿ ಈಗ ರೊಟ್ಟಿ ಹಂಚಿಟ್ಟ ನೋಡು. ನಮ್ದು ಹನ್ನೊಂದ್ರ ಮ್ಯಾಗ ಊಟ, ಏನು ಕೇಳ್ತಿ ನಮ್ದು ನೋಡವ. ಊಟ ಗೀಟ ಮಾಡಿ ಹೊರಗೆ ಕುಂತಿ ನೀನು, ನಿಂದು ನಸೀಬ ಜೋರೈತಿ, ನಮ್ದು ಕೊಟ್ಟಿ ನಸೀಬ. ಯವ್ವ ಕಾಲ ಕಾಲ ಜುಮ್ ಹಿಡಿದು ಬಿಡ್ತಾವ ಈಗ ಅಂಕ್ರು. ಅಲ್ಲ ಹಿಂದೆಗಡೆ ಹಚ್ತೀನಿ ತಡಿ ನಮ್ಮ ಚಂದ್ರುಗ. ನೋಡಿ ಶಾರಕ್ಕ, ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ. ಹಾ ಸಸ್ಯಾರನ್ನ ನಾವು ಹೆಂಗೆ ಇಟ್ಕೊಂತೀವಿ ಹಂಗತಿ ಇರ್ತಾರ. ನೀನು ಮೊದ್ಲೇಕ ಬರೋಣ ತಲೆ ಮ್ಯಾಗ ಇಟ್ಕೊಂಡು ಮೆರ್ಸಿದಿ, ಮತ್ತ ಅವ್ರ ಯಾಕೆ ಕಣ್ ತಗೋತಾರ? ಕಣ್ಣಂಜಿಕಿ ಮುಗಂಜಿಕಿ ಇಟ್ಕೋಬೇಕು. ಈಗ ಹತ್ತಿಗೆ ಇಟ್ಕೊಳಕ್ ಹೊಕ್ಕಿ ಅವ್ರ ಯಾಕೆ ಕೇಳ್ತಾರ? ಎಲ್ಲ ಹಿಡ್ತ ಸಿಕ್ಕೇತಿ ಮನಿದು, ಮತ್ತ ಕೇಳ್ತಾರ ನೋಡು. ಗ್ವಾಡ್ಯನ್ ಕಿತ್ತು ಮುಕಳ ಬಡ್ಕೊಂಡಂಗಾಗೈತಿವ ಯವ್ವ ಮುತ್ತವ ನನ್ನ ಪರಿಸ್ಥಿತಿ. ನೀ ಹೇಳೋದು ಬರೋಬ್ಬರಿನೇ ಐತಿ. ಏನ ಆ ಒಬ್ಬವನ ಮಗ ಅದಾನ, ನನಗೂ ಒಬ್ಬಾಕೆ ಸೊಸಿ ಅಂತೇಳಿ ನಾನು ಯವ್ವ ನಾನು ಇದು ಆಕಿನ ಅಷ್ಟು ಮಗಳಕಿನ ಹೆಚ್ಚಿನ ನೋಡ್ಕೊಂಡೆವ. ಈಗ ಹಂಗತಿ ಮಾಡ್ತಾವ ನೋಡು, ನಾನ ಮನಿ ಬಿಟ್ಟು ಹೋಗ್ಲೇನ ಅನ್ನೋ ಹಂಗ ಮಾಡ್ತತಿ. ನಮಗ ಏಳುವರೆ ಅಂದ್ರೆ ಹೊಟ್ಟೆ ಹಸ್ದು ಬಿಡ್ತತಿ. ಯಾರಿಗೆ ಹೇಳುದು? ನಾವು ಶುಗರ್ ಪೇಷಂಟ, ನಮ್ಗೆ ಹೊತ್ತೇಳಿ ಸರಿಯಾಗಿ ಊಟ ಬೇಕು. ಹ್ಞೂ ಟಂಗದು ಬಂಗದು ತಿನ್ನುವಂಗಿಲ್ಲವ ನಾವು. ಟಂಗಡ್ ರೊಟ್ಟಿ ತಿನ್ನಕ ಆಗಂಗಿಲ್ಲ. ಹಿಂದ ಹಲ್ಲು ತೆಗಿಸಿ ಹೊಳ್ಳಿ ಹಲ್ಲು ಹಾಕ್ಸೀನಿ. ಹ್ಞೂ ಏನು ಕೇಳ್ತಿ, ನಮ್ದು ಒಂದು ಹಣೆ ಬರೋಣ ಅಂದಂಗ ಹೊಲ ಹಿಡ್ದಂತ. ಹ್ಞೂ ಜಬರ ಅಥವಾ ನಸೀಬ, ಕಷ್ಟಪಟ್ಟಿದ್ದಕ್ಕೂ ದೇವರು ಚಲೋ ಮಾಡಿಂತವ ಮುತ್ತವ, ಮಕ್ಕಳಿಂದ ಸುಖ ಕಂಡಿ ನೋಡು. ಹ್ಞೂ ಇನ್ನೂ ಸಹಿ ಅದು ಏನೂ ಆಗಿಲ್ಲ, ನಾವು ರೊಕ್ಕ ಕೊಟ್ಟಿಲ್ಲ. ಸುಮ್ಮನೆ ಅದೇನೋ ಅಂತಾರಲ್ಲ ಚಂಚಗಾರಿಗೆ ಅಂತೇಳಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟಿವಿ ಅಷ್ಟೆ. ಬಾಳೆದಾರ ಮಕ್ಳು ಅದಾರವ. ನನ್ನ ಮಗ ನೋಡು, ಒಬ್ಬ ಮಗ ಅಂತೇಳಿ ಯವ್ವ ಪ್ರೀತಿಯಿಂದ ಬೆಳೆಸಿದೆ. ಕುಡ್ಕೊಂತ ತಿನ್ಕೊಂತ ಮಜಾ ಉಡಾಯಿಸ್ಕೊಂತ ಅಡ್ಡಾಡ್ತತ್ ನೋಡು. ಏನು ಕೇಳ್ತಿ ನಮ್ಮ ಮನೆಯವರನ. ಮಕ್ಕಳನ್ನ ಅತೀ ಮುದ್ದಾಗಿ ಬೆಳೆಸಬಾರ್ದು, ಅತೀ ಸ್ಟ್ರಿಕ್ಟ್ ಆಗಿ ಬೆಳೆಸಬಾರ್ದು. ಒಂದು ಭಾವನೆಗೆ ಇಟ್ಟು ಬೆಳೆಸ್ಬೇಕವ. ನೀ ಅತೀ ಮುದ್ದು ಮಾಡಿದಿ ಒಬ್ಬವನ ಮಗ ಅಂತೇಳಿ. ಅದಕ್ಕೆ ಈಗ ಅನುಭವಿಸಕತ್ತೀನಿ ನೋಡುವ. ಏನು ಸೊಸಿ ನೋಡ್ಲು, ಏನು ಮಗನ್ ನೋಡ್ಲು, ಯಾರು ನೋಡ್ಲಿವ ಹಣೆ ಬರ ಗಣೇಶ ಚೌತಿ. ನಾನು ಹೊಕ್ಕಿನಿವ. ಆ ಕೂಲಿಯರಿಗೆ ಹೇಳಕ್ ಬಂದಿದ್ದೆ. ಆಕಿ ತಿಪ್ಪವ್ವ, ಮಂಗ್ಳವ್ವ, ಆಕಿ ಶಾಂತವ್ವ, ಆಕಿ ರೇಣವಾಗ ಹೇಳಿ ಬಂದೀನಿ. ಅವ್ರು ಏನು ಬರ್ತಾರ ಬರಂಗಿಲ್ಲ ಆಫೀಸರ್ ಯಾರು. ಒಂದು ಹತ್ತು ರೂಪಾಯಿ ಯಾರು ಜಾಸ್ತಿ ಕೊಡ್ತಾರ ಅವ್ರ ಕೂಲಿ ಕೆಲ್ಸಕ್ಕೆ ಹೋಗ್ಬಿಡ್ತಾರವ. ನನ್ನ ಸೊಸಿನ ಹೊಲಕ್ಕೆ ಹೆಜ್ಜೆ ಇಡಂಗಿಲ್ಲ ಅಂತ ಸೊಸಿ ನನ್ನ ನನ್ನ ಸೊಸಿ ಎಲ್ಲಾನು ಮುಂದೆ ನಿಂತು ನಾನು ಮಾಡ್ಬೇಕು. ಏನು ಕೇಳ್ತೀಯವ ನನ್ನ ಬಾಳೆವು. ಸರಿ ಬರ್ತೇನೆ ತಗೋರವ. ನೀನು ಫೋನ್ ಯಾಗ ಯಾರಿಗೆ ಫೋನ್ ಹಚ್ಚಕತ್ತಿದ್ದಿ?
ನನ್ನ ಮಗಗ ಚಂದ್ರಗ್ ಹಚ್ಚಕತ್ತಿದ್ನ್ಯಾ. ಸರಿ ಸರಿ ಮಾತಾಡ, ನಾನು ಮತ್ತೆ ಬರ್ತೀನಿ ತಗೋ. ಹ್ಮ್ ಹಚ್ಚಲೇ ಇಲ್ಲ ಹುಡುಗ, ಏನ ಊಟಕ್ಕದು ಹೋಗೈತೇನ?
ಹಲೋ, ಹೇಳ್ಬೇವ, ಆರಾಮದಿಯಲ್ಲ?
ಆರಾಮದಿನಪ್ಪ. ಊಟಕ್ಕೆ ಹೋಗಿದ್ದೇನಾ?
ಹ್ಞೂ ಬೇವ, ಊಟಕ್ಕೆ ಹೋಗಿದ್ದೆ. ನೀವೆಲ್ಲರೂ ಆರಾಮದಿರಿಲ್ಲ? ರಶ್ಮಿ ಹೆಂಗದಳ? ಅಣ್ಣ ಹೆಂಗದಾನ?
ಅಷ್ಟ್ರ ಆರಾಮದ್ರಪ್ಪ. ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು. ನಿನ್ನ ಹೆಂಡತಿಗೆ ಅಂತೇಳಿ ಒಂದು ಸೀರೆ ತೊಗೊಂಡಿದ್ನ್ಯಾಯಪ್ಪ, ಅದನ್ನ ನೀನ ಕೊಟ್ಟು ಕಳ್ಸ್ಯಾನ ಅಂತೇಳಿ ನಾನು ಸುಳ್ಳು ಹೇಳಿನಿ. ಮತ್ತೆ ನಿನ್ನ ಹೆಂಡ್ತಿ ಫೋನ್ಯಾಗ ಅದ ಏನಾರ ಕೇಳಿದ್ರ ಹ್ಞೂ ನಾನು ಕಳ್ಸಿದ್ದಂತ ಹೇಳ್ಬಿಡು.
ಯಾಕೆ ಬೇವ?
ಅದು ಮತ್ತೆ ನೋಡಪ್ಪ, ನಿಮ್ಮ ಅಣ್ಣನ ಹೆಂಡತಿದು ಹುಡ್ದಾಪಿತ್ತ. ಅವ ನಿಮ್ಮ ಅಣ್ಣ ಆಕೆಗೆ ಅಂತ ಸೀರೆ ತೊಗೊಂಬಂದ. ಆಕೆ ನಿನ್ನ ಹೆಂಡತಿ ಮಕ ಇಟ ಮಾಡ್ಕೊಂಡ್ಲು. ಪಾಪ ಅದು ಗಂಡನ್ ಬಿಟ್ಟು ದೂರ ಇರ್ಬೇಕಲ್ಲಪ್ಪ. ಅದಕ್ಕೆ ಅದನ್ನ ಸೀರೆ ಕೊಟ್ಟೆ, ಒಂದ್ ಏಟು ಸಮಾಧಾನ ಆಗ್ಯಾಳ ನಿನ್ನ ಹೆಂಡತಿ. ಹ್ಞೂ ಫೋನ್ ಅದು ಹಚ್ಚಿ ಅದು ಏನಾರ ಕೇಳಿಲ್ಲ ಅಂದ್ರೆ ಹ್ಞೂ ನಾನು ಕಳ್ಸಿದ್ದಂತ ಹೇಳು. ಆಯಪ್ಪ.
ಹ್ಞೂ ಆತ್ ತಗೋ ಬೇವ. ರಶ್ಮಿ ಅದಳನ ಅಲ್ಲೇ ಕೊಡು.
ಆಕಿ ಸುನಂದ ಊಟ ಅನ್ನಕತ್ತಾರ, ಹಿಂದೆಗಡೆ ಹಚ್ಚಪ್ಪ. ಹಾ ಮಾತಾಡಕಂತ ಇಡ್ತೀನಿ ತಗೋ.